ಹಾಯ್ ಹಲೋ ನಮಸ್ಕಾರ ಗಾಯ್ಸ್, ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತೇನಪ್ಪ ಸ್ಪೆಷಲ್ಲು ಅಂತ ಅಂದರೆ, ನಮ್ಮ ಹಿಂದೂ ಮಹಾಗಣಪತಿ ಹೋಗ್ತಾ ಇದೆ ಇವತ್ತು 5ನೇ ತಾರೀಕಲ್ವಾ. ಸೊ DJ ಟೋಟಲಾಗಿ 6 ಬಂದಿದ್ದಾವೆ. ಕೆಲವು ಹುಡುಗರು ಬರೋರಿದ್ದರು, ನಾನು ಸ್ವಲ್ಪ ಬೇಗನೆ ಬಂದಿದ್ದೀನಿ ಅಷ್ಟೇ. ಉತ್ಸವ ಇರೋದ್ರಿಂದ ಫುಲ್ಲು ಟೈಟ್ ಸೆಕ್ಯೂರಿಟಿ ಇದೆ. ಪೊಲೀಸ್ನವರೆಲ್ಲ ಫುಲ್ಲು ಹತ್ತತ್ರ ಒಂದು 1000 ಜನ ಇರ್ಬೋದು ಅಂತ ಅನ್ಕೊಳ್ತೀನಿ. ಯಾರು ಏನೂ ತೊಂದರೆ ಆಗಬಾರ್ದು ಅಂತ ಇವರು ಟೈಟ್ ಸೆಕ್ಯೂರಿಟಿನ ಮಾಡ್ಕೊಂಡಿದ್ದಾರೆ. ಸೊ ಇಲ್ಲೇ ಮುಂದೆ ಇದೆ DJಗಳು. ಟೋಟಲ್ 6 ಇರೋದೀಗ. ಯಾವ್ದ್ಯಾವ್ದು ಅಂತ ನನಗೂ ಗೊತ್ತಿಲ್ಲ, ತೋರಿಸ್ತೀನಿ. ಇದು ನೋಡ್ತಿದ್ದೀರ, ಇದು ದೊಡ್ಡ ಮನೆ ಸೌಂಡ್ಸು. ಫುಲ್ಲು ಸಿಸ್ಟಮ್ ಹಾಕೊಂಡು ಬಂದಿದ್ದಾರೆ ಇವರು. ನೆಕ್ಸ್ಟು ಇದನ್ನು ಬಿಟ್ಟರೆ ಇದೊಂದಿದೆ, ಇದು ಯಾವ ಸಿಸ್ಟಮ್ ಅಂತ ಗೊತ್ತಿಲ್ಲ. ಬೆಳಗಾಮ್ದು ಪೋಗೋ ಸಿಸ್ಟಮ್ ಇದು ನೋಡಿ, ಫುಲ್ ಸಿಸ್ಟಮ್ ಇದೆ ಇದು. ಹಿಂಗೆ ಸ್ಟ್ರೈಟ್ ಮುಂದೆ ಬಂದರೆ ಇದೊಂದಿದೆ, ಇದು ಯಾವುದು ಅಂತ ಗೊತ್ತಿಲ್ಲ, ಇದನ್ನು ಕೇಳ್ತೀನಿ. ನೋಡಿ ಫುಲ್ ಸಿಸ್ಟಮ್ ಕಾಣಿಸ್ತಿತ್ತು ಇದು. ಒಳಗೆ ತೋರಿಸ್ತೀನಿ ಬನ್ನಿ. ಇದು JPD system, ಇದು ಜೆರೆ ಕಟ್ಟೆ ಇದು. ನೋಡಿ ತೋರಿಸ್ತೀನಿ. ಫ್ರೇಮ್ ಕೂಡ ಇದೆ ಇದ್ರದ್ದು, ಫ್ರೇಮು ಇದೆ ಇದು. ಇವಾಗ ಟೋಟಲ್ 3 ಆಯಿತು, ಇನ್ನು ಜಸ್ಟ್ 3 ಈ ಕಡೆ ಇದ್ದಾವೆ ನೋಡಿ. ಇವಾಗ ಓಪನ್ ಮಾಡ್ತಿದ್ದಾರೆ ಅನ್ಸುತ್ತೆ ಇದು. ಒಂದೊಂದು ಸಿಸ್ಟಮಿಗೆ ಎರಡೆರಡು ಹಾಕಿದ್ದಾರೆ ಇದು, ಎರಡೆರಡು ಜನ್ರೇಟರ್ ಹಾಕಿದ್ದಾರೆ ಒಂದೊಂದು ಸಿಸ್ಟಮ್ಗೆ. ನೋಡಿ SP lights 09. Next ಇದನ್ನು ಬಿಟ್ಟರೆ SSM groups ಅಂತ ಇದೆ, ನೋಡ್ತಾ ಇದ್ದಾರಲ್ಲ, ಇದೊಂದು ಸಿಸ್ಟಮು. ಹೆವಿ ಕ್ರೌಡ್ ಜಾಸ್ತಿ ಇಲ್ಲಿ. ಇದು ಲಾಸ್ಟ್ DJ ನೋಡ್ತಾ ಇದ್ದೀರಲ್ಲ, ಮಸ್ತಾಗಿದೆ ಕ್ರಿಶು. ಇದು ಲಾಸ್ಟ್ ಟೋಟಲ್ ಆಗಿ 6 ಆಯಿತು, ಇನ್ನೊಂದು ಬಂದರೂ ಬರ್ಬೋದು, ಹೇಳೋದಿಕ್ಕೆ ಬರಲ್ಲ. ನೋಡಿದ್ರಲ್ಲ, ಟೋಟಲ್ ಆಗಿ 6 DJ, ಇನ್ನೊಂದು ಬಂದರೂ ಬರ್ಬೋದು, ಹೇಳೋದಿಕ್ಕೆ ಬರಲ್ಲ. ಆ DJನಲ್ಲಿ ಟೋಟಲ್ ಇವಾಗ 5 ಇದ್ದಾವೆ, ಒಂದು ಕ್ರಿಶ್ ಹೋಯ್ತು. ಈಗ ಸೌಂಡ್ ಮಾಡ್ತಿದೆ ನೋಡಿ, ಆ ಕಡೆ ಸೌಂಡ್ ಮಾಡ್ತಿರ್ಬೋದು. ನಿಮ್ಗೆ ಯಾವುದಾದ್ರೂ ಒಂದು DJದು ಸೌಂಡ್ನ ತೋರಿಸ್ತೀನಿ ಮುಂದೆ ಬನ್ನಿ.